ಪತ್ರಿಕೆ ಹಂಚುವ ವಿತರಕರ ಸಂಕಷ್ಟಕ್ಕೆ ನೆರವಾಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಜಿಲ್ಲಾ ಕೆಡಿಪಿ ಸದಸ್ಯೆ ಸೌಮ್ಯ ಆನಂದ್ ಹೇಳಿದರು. ಸುಮುಖ ಕಲ್ಯಾಣ ಮಂಟಪದಲ್ಲಿ ಪತ್ರಿಕೆ ಹಂಚುವ ಯುವಕರಿಗೆ ಮಳೆಗಾಲದ ರೈನ್ಕೋಟ್ ವಿತರಿಸಿ ಮಾತನಾಡಿದ ಅವರು, ನಮ್ಮ ಅಣ್ಣ ಬಿಎಂ ಸಂತೋಷ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವರ ಅಭಿಮಾನಿ ಬಳಗ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ಪ್ರತಿನಿತ್ಯ ಪತ್ರಿಕೆ ಹಂಚುವ ಮೂಲಕ ರಾಜ್ಯದ ವಿವಿಧ ಸುದ್ದಿಗಳನ್ನು ಮನೆ ಮನೆಗೆ ತಲುಪಿಸುವ ವಿತರಕರಿಗೆ ಅಭಿನಂದಿಸಿ ಮಾತನಾಡಿದ ಅವರು, ಪತ್ರಿಕೆ ವಿತರಕರ ಸೇವೆಯು ಸಮಾಜದಲ್ಲಿ ಅಪಾರವಾದ ಮಹತ್ವವನ್ನು ಹೊಂದಿದೆ. ಮಳೆಗಾಲ, ಬೇಸಿಗೆ ಅಥವಾ ಚಳಿಗಾಲ ಯಾವ ಋತುವಾಗಿದ್ದರೂ ಬೆಳಿಗ್ಗೆ ನಮ್ಮ ಮನೆ ಬಾಗಿಲಿಗೆ ಪತ್ರಿಕೆ ತಲುಪಿಸುವುದು ಇವರ ನಿರಂತರ ಸೇವಾಭಾವ. ಇವರು ಸುದ್ದಿಗಳ ಹರಿಕಾರರು, ಸಮಾಜಕ್ಕೆ ಜಾಗೃತ ದಾರಿ ತೋರಿಸುವವರು. ಇವರ ಸೇವೆಯನ್ನು ನಾವು ಎಲ್ಲರೂ ಸ್ಮರಿಸಿ ಗೌರವಿಸಬೇಕು ಎಂದರು. ಅವರು ಯಾರು ಗಮನಿಸಿದಂತಹ ಕಷ್ಟಕರ ಕೆಲಸವನ್ನು ಈ ಯುವಕರು ನಗುತ್ತಾ ಮಾಡುತ್ತಾರೆ. ಬೆಳ್ಳಂಬೆಳಗ್ಗೆ ಎದ್ದು ಬೈಕಿನಲ್ಲಿ, ಸೈಕಲ್ನಲ್ಲಿ, ಕೆಲವರು ಕಾಲ್ನಡಿಗೆಯಲ್ಲೂ ಪತ್ರಿಕೆ ಹಂಚುತ್ತಾರೆ. ಇಂತಹ ಪರಿಶ್ರಮಕ್ಕೆ ಸಮಾಜವು ಬೆಂಬಲ ನೀಡುವುದು ಅಗತ್ಯ ಎಂದು ಹೇಳಿದರು. ನಂತರ ಮಾತನಾಡಿದ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಬಿಎಂ ಸಂತೋಷ್, ನಮ್ಮ ತಂದೆ ತಾಯಿ ಅವರು ಮಾಡಿದ ಸಮಾಜ ಸೇವೆಗಳನ್ನು ನಾವು ಮುಂದುವರಿಸಿಕೊಂಡು ಹೋಗುತ್ತಿದ್ದು, ನಮ್ಮ ಸ್ನೇಹಿತರ ಬಳಗ ಹಾಗೂ ನನ್ನ ಸಹೋದರ ಸುನಿಲ್ ರವರ ನೇತೃತ್ವದಲ್ಲಿ ಸುಮಾರು ಸರ್ಕಾರಿ ಶಾಲೆಗಳ 500 ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ಗಳನ್ನು ವಿತರಿಸುತ್ತಿದ್ದು, ಇದರ ಜೊತೆಯಲ್ಲಿ ಪತ್ರಿಕೆ ಹಂಚುವ ಯುವಕರಿಗೆ ಅವರ ವಿದ್ಯಾಭ್ಯಾಸ ಜೊತೆಯಲ್ಲಿ ಪತ್ರಿಕೆ ಹಂಚುವ ಕೆಲಸ ಮಾಡುತ್ತಿದ್ದು, ಅವರ ಹಿಂದೆ ಇರುವ ಕಷ್ಟ, ಶ್ರಮ, ತ್ಯಾಗವನ್ನು ನಾವು ಅಪರೂಪಕ್ಕೆ ಮಾತ್ರ ಯೋಚಿಸುತ್ತೇವೆ. ಈ ರೈನ್ಕೋಟ್ ವಿತರಿಸುವ ಕಾರ್ಯಕ್ರಮ ಅವರ ಪರಿಶ್ರಮವನ್ನು ಗುರುತಿಸಿದ ಪ್ರಯತ್ನ ಎಂದ ಅವರು, ಅವರ ಮುಂದಿನ ವಿದ್ಯಾಭ್ಯಾಸ ಉಜ್ವಲವಾಗಿರಲಿ, ಇಂತಹ ಮಕ್ಕಳೇ ಮುಂದೆ ಉತ್ತಮ ಪ್ರಜೆಗಳಾಗುತ್ತಾರೆ ಎಂದರು. ವಿತರಕರ ಒಕ್ಕೂಟದ ತಾಲೂಕು ಅಧ್ಯಕ್ಷ ಆರಾಧ್ಯ ಕಾರ್ಯದರ್ಶಿ ಬಿಎನ್ ಗಣೇಶ್ ಮಾತನಾಡಿ, ಪ್ರತಿಯೊಬ್ಬರೂ ತಮ್ಮ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸುವ ದಿನಮಾನದಲ್ಲಿ ಯಾವುದೇ ಸ್ವಾರ್ಥ ಮನೋಭಾವವಿಲ್ಲದೆ ಬೆಳಗಿನ ಜಾವ ಪತ್ರಿಕೆ ಹಂಚುವ ಯುವಕರನ್ನು ಗುರುತಿಸಿ ಅವರಿಗೆ ಇಂಥ ಒಂದು ಸಹಾಯ ಮಾಡಿದ ಅವರಿಗೆ ಒಕ್ಕೂಟದ ವತಿಯಿಂದ ಧನ್ಯವಾದಗಳು. ಅದೇ ರೀತಿ ನಮ್ಮ ಹಲವಾರು ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಅವರಿಗೆ ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದರು.
ಆದ್ರೂ ಅವರು ಯಾವುದೇ ರೀತಿಯ ಮಳೆ ಚಳಿ ಅನ್ನೋದಲ್ಲದೆ 4 ಗಂಟೆ, ಬೆಳಗಿನ ಜಾವ 4 ಗಂಟೆಗೆ ಎದ್ದು ಎಲ್ಲ ಮನೆ ಮನೆಗೂ ಪತ್ರಿಕೆಯನ್ನು ವಿತರಿಸ್ತಾರೆ. ನಿಜವಾಗ್ಲೂ ಹೆಮ್ಮೆಯ ವಿಷಯ. ಯಾಕೆ ಅಂತಂದರೆ ಇಲ್ಲಿರೋ ಮಕ್ಕಳೆಲ್ಲರೂ ವಿದ್ಯಾರ್ಥಿಗಳು. ಅವರು ಬೆಳಗ್ಗೆ ಎದ್ದು ಪತ್ರಿಕೆ ಹಂಚಿ ಆಮೇಲೆ ಕಾಲೇಜಿಗೆ ಹೋಗಿ ಒಳ್ಳೆ ಉನ್ನತ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಎಲ್ಲ ಡಿಗ್ರಿ ಹೋಲ್ಡರ್ಸೇ ಆಗಿರೋದ್ರಿಂದ ನಿಜವಾಗ್ಲೂ ಈ ಥರ ಕೆಲಸ ಮಾಡೋದು ಒಂದು ಹೆಮ್ಮೆಯ ವಿಷಯನೇ ಅಂತ ಅನಿಸುತ್ತೆ.
ರಜಾ ಇರುವ ಕಾರಣ ಇವತ್ತು ಅಲ್ಲಿ ಹೋಗ ಆಗ್ತಿಲ್ಲ. ಹಾಗಾಗಿ ಇವತ್ತು ಈ ಒಂದು ರೈನ್ಕೋಟ್ ಕೂಡ ನನ್ನ ತಂಗಿ ಮತ್ತು ಭಾವ ಇದನ್ನು ಡಿಸ್ಕಸ್ ಮಾಡಿದ್ರು. ಆಯಿತು, ಒಂದು ಅವ್ರಿಗೂ ಒಳ್ಳೆ ರೀತಿಲಿ ಅನುಕೂಲ ಆಗುತ್ತೆ, ಆಗೋದ್ರಿಂದ ಇಟ್ಕೊಳ್ಳಿ ಅಂತ ಹೇಳಿದ್ರೆ ನೋಡಿದೆ ಅವ್ರು ಬೆಳಗ್ಗೆನೇ ಅಲ್ಲಿ ಆಫೀಸಲ್ಲೇ ಬಂದು ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆಲ್ಲ. ವಿಶ್ ಮಾಡಿದಂಥ ಎಲ್ಲ ಇವ್ರದ್ದು ಎಲ್ಲ ಆಶೀರ್ವಾದ ಎಲ್ಲ ನನ್ನ ಮೇಲಿರಲಿ. ನಾನು ಹಾಗೆ ನಿಮ್ಮೊಟ್ಟಿಗೆ ಯಾವಾಗಲೂ ಸದಾಕಾಲ ನಾನು ಇಲ್ಲೇ ಇರ್ತೀನಿ, ಬೇಲೂರಲ್ಲೇ ಇರ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you.
ಈ ವೇಳೆ ಕಸಬಾ ಮಾಜಿ ಅಧ್ಯಕ್ಷ ಬಿಎಂ ಆನಂದ್, ಮಧು, ನರಸಿಂಹಸ್ವಾಮಿ, ಪತ್ರಕರ್ತ ಕೇಬಲ್ ವಿಜಯಕುಮಾರ, ವಿತರಕರ ಸಂಘದ ಖಜಾಂಚಿ ಲೋಹಿತ್, ರವಿಹೊಳ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.